ಪುರುಷರಿಗೆ ಪುರುಷಾಂಗದ ಫೋರ್ ಸ್ಕಿನ್ ಸಡಿಲಿಕೆ ಆಗಿದೆ ಅಂದರೆ ಕೂಡಲೇ ಜನರು ಅದನ್ನು ಶಸ್ತ್ರಚಿಕಿತ್ಸೆ ಮಾಡಬೇಕು ಎಂದು ಹೇಳಿದಾಗ ಹೇಗೆ ತಯಾರಿ ಆಗುತ್ತದೆ ಎಂಬುದರ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ. ಯಾವ ತಯಾರಿ ಬೇಕು ಎಂಬುದು ಉತ್ತಮವಾಗಿರುತ್ತದೆ, ಎಲ್ಲಿಗೆ ಶಸ್ತ್ರಚಿಕಿತ್ಸೆ ಮಾಡಬಹುದು, ಕೆಲಸ ಸಮತೋಲನ, ಹೆಚ್ಚು ಅನುಮಾನಗಳು ಇರುತ್ತವೆ. ಈ ವಿಡಿಯೋದಲ್ಲಿ ನಾವು ಹೇಗೆ ನಮ್ಮನ್ನು ನಾವು ತಯಾರಿಸಿಕೊಳ್ಳಬಹುದು ಎಂಬುದನ್ನು ಈ ಫೈಮೋಸಿಸ್ ಶಸ್ತ್ರಚಿಕಿತ್ಸೆ ಬಗ್ಗೆ ತುಂಬಾ ಸ್ಪಷ್ಟವಾಗಿ ಮಾತನಾಡೋಣ. ನಾನು ಡಾ ಅಶೋಕ್, ಶ್ರೀ ಚಕ್ರ ಆಸ್ಪತ್ರೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಖಂಡಿತವಾಗಿಯೂ ನಮ್ಮ ಚಾನೆಲ್ನಲ್ಲಿ ಇರುವ ಫೈಮೋಸಿಸ್ ಅಥವಾ ಫೋರ್ಸ್ಕಿನ್ ಟೈಟನಿಂಗ್ ಪ್ಲೇಲಿಸ್ಟ್ಗೆ ಹೋಗಿ ಅದರಲ್ಲಿ ಇರುವ ವಿಡಿಯೋಗಳನ್ನು ನೋಡಿ ಪ್ರಯೋಜನ ಪಡೆಯಿರಿ. ಯಾವುದಾದರೂ ಅನುಮಾನಗಳಿದ್ದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಪ್ರಶ್ನೆಗಳನ್ನು ಕೇಳಿ, ನಾವು ಅದನ್ನು ಮುಂದುವರೆಸಿ ಚರ್ಚಿಸೋಣ. ಮಗ್ನರಿಗೆ ಬಹಳಷ್ಟು ಜನರಲ್ಲಿ ಪುರುಷಾಂಗದಲ್ಲಿ ಫೋರ್ ಸ್ಕಿನ್ ಸ್ವಲ್ಪ ಕುಗ್ಗಿರುತ್ತದೆ. ಅದರಿಂದ ಪುನಃ ಪುನಃ ಸೋಂಕು ಆಗಬಹುದು ಅಥವಾ ಸಂಪರ್ಕದಲ್ಲಿರಲು ಕಷ್ಟವಾಗಬಹುದು ಅಥವಾ ಸ್ವಚ್ಛತೆ ಕಾಯ್ದುಕೊಳ್ಳಲು ಸಾಧ್ಯವಿಲ್ಲದ ಪರಿಸ್ಥಿತಿ ಇರಬಹುದು. ಯಾವ ರೀತಿಯ ಪರಿಸ್ಥಿತಿ ಇದ್ದರೂ ಶಸ್ತ್ರಚಿಕಿತ್ಸೆಯೇ ಅದಕ್ಕೆ ಉತ್ತಮ. ಯಾರಾದರೂ ಶಸ್ತ್ರಚಿಕಿತ್ಸೆ ಶಿಫಾರಸು ಮಾಡಿರಬಹುದು. ಶಸ್ತ್ರಚಿಕಿತ್ಸೆ ಎಂದರೆ ನಮಗೆ ಅದನ್ನು ಕುರಿತು ನಮ್ಮ ಸುತ್ತಲಿರುವವರು ಯಾರು ಅದನ್ನು ಮಾಡಿಲ್ಲವಲ್ಲ, ಯಾವ ರೀತಿಯ ತಯಾರಿ ಮಾಡಿಕೊಳ್ಳಬೇಕು, ಹೇಗೆ ಎಲ್ಲಿ ಹೋಗಿ ಆ ಚಿಕಿತ್ಸೆ ಪಡೆಯಬೇಕು, ಪುನಃ ಸ್ವಸ್ಥತೆ ಹೇಗಿರುತ್ತದೆ ಎಂಬ ಅನುಮಾನಗಳು ಇರುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು 7 ಮುಖ್ಯವಾದ ಹಂತಗಳನ್ನು ಅನುಸರಿಸಿದರೆ ಸಂಪೂರ್ಣವಾಗಿ ಅದರಿಂದ ನಾವು ಶಸ್ತ್ರಚಿಕಿತ್ಸೆ ಎದುರಿಸಬಹುದು ಅಂತ ನೋಡೋಣ. ಅನುಮಾನ ಕಾಮೆಂಟ್ ಸೆಕ್ಷನ್ನಲ್ಲಿ ಪ್ರಶ್ನೆ ಕೇಳಿ ಚರ್ಚೆ ಮುಂದುವರಿಸಬಹುದು. ಮೊದಲನೆಯದಾಗಿ ಜ್ಞಾನವನ್ನು ಅಭಿವೃದ್ಧಿಪಡಿಸಿಕೊಳ್ಳಬೇಕು. ಈ ಶಸ್ತ್ರಚಿಕಿತ್ಸೆ ಏನು, ಯಾವ ಕೇಂದ್ರವು ಉತ್ತಮವಾಗಿರುತ್ತದೆ, ವೈದ್ಯರ ಅನುಭವ ಎಷ್ಟು, ಯಾವ ರೀತಿಯ ಶಸ್ತ್ರಚಿಕಿತ್ಸೆಗಳು ಇವೆ, ಲೇಸರ್, ಸ್ಟೇಪ್ಲರ್ ಅಥವಾ ಓಪನ್ ಯಾವುದು ಉತ್ತಮ, ಇದರ ಆರ್ಥಿಕ ವೆಚ್ಚಗಳು ಎಷ್ಟು, ನಮ್ಮ ಪ್ರಯಾಣ ಸಮಯ ಎಷ್ಟು ಇರಬಹುದು, ನಾವು ಎಲ್ಲಿಗೆ ಹೋಗಿ ಮಾಡಿಸಬಹುದು, ಆ ಕೇಂದ್ರದಲ್ಲಿ ಈಗಾಗಲೇ ಯಾರಾದರೂ ಮಾಡಿಸಿಕೊಂಡಿದ್ದಾರೆಯಾ, ಈ ರೀತಿಯ ಹಲವಾರು ವಿಷಯಗಳು. ಅಂದರೆ ಆ ಶಸ್ತ್ರಚಿಕಿತ್ಸೆಯ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ನಾವು ಖಂಡಿತವಾಗಿಯೂ ಅಭಿವೃದ್ಧಿಪಡಿಸಿಕೊಳ್ಳುವುದು ಮುಖ್ಯ. ಅದರಲ್ಲಿ ಯಾವುದಾದರೂ ಅನುಮಾನಗಳಿದ್ದರೂ ಖಂಡಿತವಾಗಿಯೂ ಆ ಕೇಂದ್ರವನ್ನು ಸಂಪರ್ಕಿಸಿ ಸುಲಭವಾಗಿ ಅನುಮಾನಗಳನ್ನೆಲ್ಲ ಸ್ಪಷ್ಟಪಡಿಸಿಕೊಳ್ಳುವುದು ನಿಮ್ಮ ವೇಗವಾದ ಪುನಃಸ್ವಸ್ಥತೆಗೆ ಅದು ಸಹಾಯ ಮಾಡುತ್ತದೆ. ಎರಡನೇದು, ಖಾಸಗಿ ಭಾಗ ಸುತ್ತ ತುಂಬಾ ಶುದ್ಧತೆಯನ್ನು ಕಾಯ್ದುಕೊಳ್ಳಬೇಕು. ಒಳ್ಳೆಯದು, ಒಂದು ವಾರ ಮುಂಚಿತವಾಗಿಯೇ ಸಾಫ್ಟ್ ಸೋಪ್ಗಳನ್ನು ಬಳಸಿ ಪ್ರತಿದಿನ 2 ಅಥವಾ 3 ಬಾರಿ ತೊಳೆಯಬೇಕು. ಯಾವುದಾದರೂ ಸೋಂಕು ಇದ್ದರೆ ಚಿಕಿತ್ಸೆ ತೆಗೆದುಕೊಂಡು ಆ ಸೋಂಕನ್ನು ಸಂಪೂರ್ಣವಾಗಿ ತೆಗೆದುಹಾಕಿ. ರ್ಯಾಶ್ಗಳು ಹಾಗೆ ಅನೇಕ ಸಮಸ್ಯೆಗಳಿವೆ, ಅವನ್ನೆಲ್ಲ ಸ್ಪಷ್ಟಪಡಿಸಿಕೊಳ್ಳಬೇಕು. ಮೂರನೇದು ಮುಖ್ಯವಾದದ್ದು, ಪೂರ್ಣವಾಗಿ ಶೇವ್ ಮಾಡಿಕೊಳ್ಳಬೇಕು. ಏಕೆಂದರೆ ಶಸ್ತ್ರಚಿಕಿತ್ಸೆ ಮಾಡುವಾಗ ಅನಸ್ತೇಶಿಯಾ ನೀಡುವಾಗ ಇರಲಿ, ಶಸ್ತ್ರಚಿಕಿತ್ಸೆ ನಡೆಯುವಾಗ ಇರಲಿ, ನಂತರ ಪುನಃಸ್ವಸ್ಥತೆ ನಡೆಯುವಾಗ, ಶಸ್ತ್ರಚಿಕಿತ್ಸೆ ಮುಗಿದು ಪುನಃಸ್ವಸ್ಥವಾಗುವಾಗ ಭಾಗದಲ್ಲಿ ಸೋಂಕು ಇರುವ ಸಾಧ್ಯತೆ ಇದೆ. ಅದಕ್ಕಾಗಿ ಸಂಪೂರ್ಣವಾಗಿ ಸರಿಯಾಗಿ ಶೇವ್ ಮಾಡಿಕೊಂಡು ಹೋಗಿದ್ರೆ ಅದು ಸುಲಭವಾಗಿ ಪುನಃಸ್ವಸ್ಥತೆಗಾಗುತ್ತದೆ. ಬಾಲನೈಟಿಸ್ ಮತ್ತು ಬಾಲನೋಪ್ರೋಸ್ಟಟೈಟಿಸ್ ಪುರುಷರಿಗೆ ಇರುವ ಫೋರ್ಸ್ಕಿನ್ನಲ್ಲಿ ಇರಲಿ, ಮುಂಭಾಗದಲ್ಲಿ ಇರುವ ಮತ್ತು ಭಾಗದಲ್ಲಿ ಸೋಂಕು ಇರಲಿ, ಈ ಸೋಂಕು ಅನೇಕ ವಿಭಿನ್ನ ಕಾರಣಗಳಿಂದ ಬರುತ್ತದೆ. ಆ ಕಾರಣಗಳನ್ನೆಲ್ಲ ನಮ್ಮ ಚಾನೆಲ್ನಲ್ಲಿ ಚರ್ಚೆ ಮಾಡಿದ್ದೇವೆ. ಆ ರೀತಿಯ ಸೋಂಕು ಇದ್ದಿದ್ದರೆ ಆ ಸೋಂಕು ಸಂಪೂರ್ಣವಾಗಿ ಮಾಯವಾಗುತ್ತಿತ್ತು. ಸರಿಯಾದ ವೈದ್ಯರನ್ನು ನೋಡಿ ಆಂಟಿಬಯೋಟಿಕ್ಸ್, ಆಂಟಿವೈರಲ್ ಕ್ರೀಮ್ಗಳು, ಟ್ಯಾಬ್ಲೆಟ್ಗಳು ಎಲ್ಲವನ್ನು ಅವರ ಸಲಹೆಯಂತೆ ತೆಗೆದುಕೊಂಡು ಅದನ್ನು ಸಂಪೂರ್ಣವಾಗಿ ನಿವಾರಿಸಿಕೊಂಡು ಶಸ್ತ್ರಚಿಕಿತ್ಸೆಗೆ ಹೋಗುವುದು ತುಂಬಾ ಮುಖ್ಯ. ನಾಲ್ಕನೇ ಮುಖ್ಯವಾದ ವಿಷಯ ಎಂದರೆ, ನಮಗೆ ಶುಗರ್ ಇದ್ದರೂ ಅಥವಾ ಪ್ರೆಷರ್ ಇದ್ದರೂ ಬೇರೆ ಯಾವುದಾದರೂ ಔಷಧಿಗಳು, ಕಾರ್ಡಿಯಾಕ್ ಮೆಡಿಸಿನ್ಸ್, ಕ್ಲೋಪಿಡ್, ಆಸ್ಪಿರಿನ್ ಇಂತಹ ಬೇರೆ ಯಾವ ಔಷಧಿಗಳನ್ನಾದರೂ ತಗೊಳ್ಳುತ್ತಿದ್ದರೆ ನಾವು ಆ ನಿಯಮಿತವಾಗಿ ನೋಡಿಕೊಳ್ಳುತ್ತಿರುವ ವೈದ್ಯರನ್ನು ಒಂದು ಸಲಹೆ ಪಡೆದು ಇಂತಹ ವಿಷಯಗಳಿಗೆ ನಾವು ಹೋಗುತ್ತಿರುವ ಎಲ್ಲವೂ ನಿಯಂತ್ರಣದಲ್ಲಿ ಇದೆಯಾ ಎಂದು ನಾವು ಪರಿಶೀಲಿಸಿ ಸ್ಪಷ್ಟಪಡಿಸಿಕೊಂಡು ಹೋಗುವುದು ಉತ್ತಮ. ಏಕೆಂದರೆ ಈ ಪ್ರೊಸೀಜರ್ ಕೇವಲ 5 ನಿಮಿಷ ಮಾತ್ರ ನಡೆಯುತ್ತದೆ. ಪ್ರೊಸೀಜರ್ ಆದ ಕೂಡಲೇ ಆ ಸೆಂಟರ್ನಿಂದ ನಾವು ಹೊರಬಂದು ನಮ್ಮ ರೂಟೀನ್ ಕೆಲಸಕ್ಕೆ ಮರಳಬಹುದು. ಚೆನ್ನಾಗಿ ತಯಾರಾದರೆ ಇಷ್ಟು ವೇಗವಾಗಿ ಚೇತರಿಕೆಯನ್ನು ನಾವು ನಿರೀಕ್ಷಿಸಬಹುದು. ಆದ್ದರಿಂದ ಮಧುಮೇಹ ನಿಯಂತ್ರಣ ಎಂಬುದು ತುಂಬಾ ಮುಖ್ಯವಾದ ವಿಷಯವಾಗಿರುತ್ತದೆ. ಆರನೆಯದು ಮುಖ್ಯವಾದದ್ದು, ಇದು ಸುಮಾರು 10 ನಿಮಿಷದ ಪ್ರೊಸೀಜರ್ ಮಾತ್ರ. ಆದ್ದರಿಂದ ಸಾಮಾನ್ಯವಾಗಿ ನಾವು ಸುಲಭವಾಗಿ ನಮ್ಮದೇ ಆಗಿ ಬರುವಂತೆ ಯೋಜಿಸಬಹುದು. ಮಾಡಬೇಡಿ, ಇದರಲ್ಲೂ ಅನಸ್ತೇಶಿಯಾ ಇದೆ, ಔಷಧಿ ತೆಗೆದುಕೊಂಡಿದ್ದೇವೆ, ಇರುತ್ತೇವೆ, ಪ್ರಯಾಣ ಮಾಡುತ್ತೇವೆ, ಎಲ್ಲವೂ. ಆದ್ದರಿಂದ ಖಂಡಿತವಾಗಿಯೂ ಒಂದು ಸ್ನೇಹಿತನನ್ನು, ಸಂಬಂಧಿಕನನ್ನು ಬೈಸ್ಟ್ಯಾಂಡರ್ ಜೊತೆ ಕರೆದುಕೊಂಡು ಹೋಗುವುದು ತುಂಬಾ ಮುಖ್ಯ. ಏಕೆಂದರೆ ನಮ್ಮ ಅನುಮತಿಯನ್ನು ಅವರು ಸೇರಿ ಒಪ್ಪಿಗೆ ನೀಡಬೇಕಾದ ಪರಿಸ್ಥಿತಿ ಇರುತ್ತದೆ. ಉಳಿದಂತೆ ಆ ತಯಾರಿ ಸಮಯದಲ್ಲಿ ಆಸ್ಪತ್ರೆಯಲ್ಲಿ ಉಳಿಯುವಾಗ ನಮಗೆ ಏನಾದರೂ ಅಥವಾ ಆಹಾರ ಬೇಕಾದರೆ ಒಂದು ನೀರು ಕುಡಿಯಬೇಕು, ಜ್ಯೂಸ್ ಕುಡಿಯಬೇಕು, ಸಹಾಯಕರೊಬ್ಬರು ಖಂಡಿತವಾಗಿಯೂ ಬೇಕಾಗುತ್ತಾರೆ. ಆದ್ದರಿಂದ ಖಂಡಿತವಾಗಿಯೂ ಯಾರಾದರೂ ಬೈಸ್ಟ್ಯಾಂಡರ್ ಅನ್ನು ನೀವು ಕರೆದುಕೊಂಡು ಹೋಗುವುದು ಬಹಳ ಅವಶ್ಯಕ. ಏಳನೇ ಮುಖ್ಯವಾದ ವಿಷಯ ನಮ್ಮ ಕೆಲಸ. ನಮ್ಮ ಈ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದಷ್ಟು ನಿಮ್ಮ ಕೆಲಸ ಖಂಡಿತವಾಗಿಯೂ ಪ್ರಭಾವಿತವಾಗುವುದಿಲ್ಲ. 5 ನಿಮಿಷ ಪ್ರಕ್ರಿಯೆ ಮುಗಿದ ಮೇಲೆ ಅಲ್ಲಿ ಉಳಿದು ಪೂರ್ಣವಾಗಿ ನಿಮ್ಮ ದಿನಚರಿ ಕೆಲಸಕ್ಕೆ ಹಿಂತಿರುಗಬಹುದು. ಆದ್ದರಿಂದ ನಿಮ್ಮ ಕೆಲಸ ನೀವು ವರ್ಕ್ ಎಟ್ ಹೋಮ್ ಮಾಡುತ್ತಿದ್ದರೂ ಸರಿಯೇ ಅಥವಾ ಫೀಲ್ಡ್ನಲ್ಲಿ ಕೆಲಸವಿದ್ದರೂ ಈ ರೀತಿಯಾಗಿ ಎಲ್ಲವನ್ನು ಸಮಯ ಆಯೋಜಿಸಿ. ಅದಕ್ಕಾಗಿ ಒಂದು ದಿನ ಮಾತ್ರ ರಜೆ ತೆಗೆದುಕೊಂಡು ಮಾಡಿದರೆ ಸಾಕು. ನೀವು ಯಾವುದಾದರೂ ಹೆಚ್ಚು ಶ್ರಮದ ಕೆಲಸ ಮಾಡುವವರು ಅಥವಾ ಭಾರವಾದ ವಸ್ತುಗಳನ್ನು ಎತ್ತುವವರು, ಮ್ಯಾನುಯಲ್ ಲೇಬರ್ ಮಾಡುವವರು, ಇವರೆಲ್ಲರೂ 3 ದಿನಗಳು ಕೆಲಸದಿಂದ ವಿಶ್ರಾಂತಿ ತೆಗೆದುಕೊಳ್ಳಬೇಕಾದ ಪರ್ಯಾಯ ವ್ಯಕ್ತಿಯನ್ನು ನೀವು ಆಯೋಜಿಸಿಕೊಂಡು ಈ ಶಸ್ತ್ರಚಿಕಿತ್ಸೆಯನ್ನು ಯೋಜಿಸುವುದು ಮುಖ್ಯವಾದದ್ದು. ಈ 7 ವಿಷಯಗಳನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಂಡಿದ್ದರೆ ಶಸ್ತ್ರಚಿಕಿತ್ಸೆ ಬರುತ್ತದೆ ಮತ್ತು 5 ನಿಮಿಷಗಳಲ್ಲಿ ಮುಗಿಸಿ 15 ನಿಮಿಷದಲ್ಲಿ ಆಸ್ಪತ್ರೆಯಿಂದ ಹೊರಬಂದು ಮೊದಲ ದಿನವೇ ನಮ್ಮ ನಿಯಮಿತ ಚಟುವಟಿಕೆಗೆ ಮರಳಿ ಬರುವ ಸಾಧ್ಯತೆ ಇದೆ. ನಾವು ವಿಷಯಗಳನ್ನು ಚರ್ಚಿಸಿದ್ದೇವೆ. ಇದರಲ್ಲಿ ಚರ್ಚಿಸದ ವಿಡಿಯೋಗಳು ನಮ್ಮ ಪ್ಲೇಲಿಸ್ಟ್ನಲ್ಲಿ ನಾನು ಅದರ ಬಗ್ಗೆ ಹೆಚ್ಚು ಮಾತನಾಡಿದ್ದೇನೆ, ದಯವಿಟ್ಟು ನೋಡಿ. ಆರೋಗ್ಯಕರ ಜೀವನವನ್ನು ಬದುಕಲು ಹಾರೈಕೆಗಳೊಂದಿಗೆ ಡಾ. ಅಶೋಕ್. ಧನ್ಯವಾದಗಳು, ನಮಸ್ಕಾರ.